ಓಂ ಗುರುಭ್ಯೋ ನಮಃ. ಹರಿ ಓಂ. ಆದಿವಾಸ್ತು ವೀಕ್ಷಕ ಬಾಂಧವರಿಗೆ Prakash Rao ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ನಾನು ನಿಮಗೆ ಈ ಸಂಚಿಕೆಯಲ್ಲಿ ಕುತ್ತು ಎಂದರೇನು ಅದರ ಬಗ್ಗೆ ತಿಳಿಸ್ಕೊಡ್ತೇನೆ. ರೋಡ್ ಕುತ್ತು, ವಿಧಿಶೂಲ, ಹಾಗೆಯೇ ರೋಡ್ ಹಿಟ್ ಅಂತ ಕೂಡ ನಾವು ಕರೀತೇವೆ. ಅಂದರೆ ಒಬ್ಬ ಮನುಷ್ಯ ತಾನು ರಸ್ತೆಯಲ್ಲಿ ನಡೆದುಕೊಂಡು ಬರ್ತಾ ಇರಬೇಕಾದ್ರೆ ಆ ರಸ್ತೆಗೆ ಎದುರುಗಡೆ ಮನೆ ಇದ್ದು ಆ ತನ್ನ ದೃಷ್ಟಿಯ ಮನೆಯ ಮೇಲೆ ಅಥವಾ ಸೈಟಿನ ಮೇಲೆ ಬಿದ್ದಾಗ ಅದನ್ನು ಕುತ್ತು ಅಂತ ಕರಿತೇವೆ. ಕುತ್ತು ಎಂದರೆ ನೆಗೆಟಿವ್, ಅದು ದೃಷ್ಟಿ. ದೃಷ್ಟಿ ಬಿದ್ದಾಗ ಆ ಮನೆಯಲ್ಲಿ ವಾಸ ಮಾಡುವಂಥ ಸದಸ್ಯರುಗಳಿಗೆ ತೊಂದರೆಗಳು. ಈ ತೊಂದರೆಗಳು ಈ ಸೈಟಿಗೆ ಯಾವೆಲ್ಲ ಸೈಟಿನ ಯಾವ ದಿಕ್ಕಿನ ಮೇಲೆಲ್ಲ ದೃಷ್ಟಿ ಬೀಳುತ್ತೆ, ಅಂದರೆ ಕುತ್ತು ಬರುತ್ತೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ಅದನ್ನು ನೀವು ಗಮನಿಸ್ತಾ ಹೋಗಿ. ಯಾವ ರೀತಿಯಲ್ಲೆಲ್ಲಾದರೂ ನಮ್ಮ ಸೈಟಿಗೆ ಕುತ್ತುಗಳು ಬರುತ್ತೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಒಂದು ಉದಾಹರಣೆ ಕೊಡ್ತಾ ಹೋಗ್ತೇನೆ. ಯಾವುದೇ ಕುತ್ತಾಗಲಿ ಅದು ಕೆಟ್ಟದ್ದು, ಕುತ್ತಿನಲ್ಲಿ ಒಳ್ಳೆಯದು ಅನ್ನೋದಿಲ್ಲ. ನಾವು ಸಂಸಾರ ಮಾಡಬೇಕು, ಜೀವನ ಮಾಡಬೇಕು, ಚೆನ್ನಾಗಿರ್ಬೇಕು ಅನ್ನೋದಾದರೆ ಕುತ್ತು ಅನ್ನೋದು ಬರಬಾರದು. ಕುತ್ತು ಬಾರದಾಗೆ ನೋಡಿಕೊಳ್ಳಿ, ನಿಮ್ಮ ಸೈಟ್ ಆಗಲಿ ಮನೆ ಆಗಲಿ ಮಾಡಿಕೊಳ್ಳಿ ಅಂತ ಹೇಳ್ತಾ ಕೆಲವೊಂದು ಉದಾಹರಣೆ ಕೊಡ್ತಾ ಹೋಗ್ತೀನಿ. ಅದನ್ನು ನೀವು ಗಮನಿಸ್ತಾ ಹೋಗಿ ವೀಕ್ಷಕರೇ. ದಕ್ಷಿಣಕ್ಕೆ ಕುತ್ತು ಇರುವಂಥ ಮನೆ, ಉತ್ತರ ಈಶಾನ್ಯಕ್ಕೆ ಕುತ್ತಿರುವಂಥ ಮನೆ, ವಾಯುವ್ಯಕ್ಕೆ ಕುತ್ತಿರುವಂಥ ಮನೆ, ಈಶಾನ್ಯಕ್ಕೆ ಕುತ್ತು ಇರುವಂಥ ಮನೆ, ಹಾಗೆಯೇ ವಾಯುವ್ಯಕ್ಕೆ ಕುತ್ತು ಬರುವಂಥ ಮನೆ. ಈ ಸೈಟಿಗೆ, ಈ ಮನೆಗೆ ವಾಯುವ್ಯ ಹಾಗೆಯೇ ಈಶಾನ್ಯಕ್ಕೆ ಕುತ್ತು ಬಂದಿದೆ. ಎರಡೂ ಕಡೆ ಕುತ್ತು ಇರುವಂಥ ಮನೆ. ಹಾಗೆಯೇ ಇದು ವಾಯುವ್ಯ ಮತ್ತು ಅಗ್ನಿ ದಿಕ್ಕಿಗೆ ಕುತ್ತು ಇರುವಂಥ, ಎರಡೂ ದಿಕ್ಕಿನಲ್ಲಿ ಕುತ್ತಿರುವಂತಹ ಮನೆ, ಉತ್ತರ ದಿಕ್ಕಿಗೆ ಕುತ್ತು ಇರುವಂತಹ ಮನೆ, ವಾಯುವ್ಯ ಕುತ್ತು ಬಂದಿರುವಂತಹ ಮನೆ. ಹಾಗೆಯೇ ಲೇಔಟ್ಗಳಲ್ಲಿ ಸರಿಯಾಗಿ ಪ್ಲ್ಯಾನ್ ಮಾಡದೇ ಇದ್ದಾಗ ಈ ರೀತಿ ಕುತ್ತು ಬಂದಿರುತ್ತೆ. ನೈಋತ್ಯಕ್ಕೆ ಮತ್ತು ಆಗ್ನೇಯ ಮೂಲೆ ಕುತ್ತು, ಇದು ಈಶಾನ್ಯದ ಕುತ್ತು, ಇದು ಇನ್ನೊಂದು ರೀತಿಯ ಈಶಾನ್ಯದ ಕುತ್ತು. ಈ ಮನೆ ನೈಋತ್ಯದ ಕುತ್ತು ಬಂದಿರುವಂಥ ಮನೆ. ಎರಡೂ ಸೈಟಿಗಳಿಗೆ ರೋಡ್ ಕುತ್ತು ಬಂದಿದ್ದು, ಒಂದು ಸೈಟಿಗೆ ಈಶಾನ್ಯದ ಕುತ್ತಾದರೆ ಮತ್ತೊಂದು ಸೈಟಿಗೆ ಆಗ್ನೇಯ ದಿಕ್ಕಿನ ಕುತ್ತು ಬಂದಿದೆ.
ಆಗ್ನೇಯ ದಿಕ್ಕಿನ ಕುತ್ತಿರುವಂಥ ಸೈಟು ಮನೆ, ಪೂರ್ವ ಈಶಾನ್ಯದ ಕುತ್ತು ಬಂದಿರುವಂತಹ ಮನೆ. ನಾವು ಹಳ್ಳಿಗಳಲ್ಲಿ ಕಾಲ್ದಾರಿ ಅಂತ ಮಾಡ್ಕೊಂಡಿರ್ತೀರಿ, ಅದು ಆಗ್ನೇಯ ದಿಕ್ಕಿನ ಕುತ್ತು ಇರುವಂಥ ಮನೆ. ದಕ್ಷಿಣ ನೈಋತ್ಯದ ಕುತ್ತು, ಪಶ್ಚಿಮ ನೈಋತ್ಯ ಬಂದಿರುವಂತಹ ಕುತ್ತು, ಹಾಗೆಯೇ ದಕ್ಷಿಣ ಆಗ್ನೇಯಕ್ಕೆ ಕುತ್ತು ಬಂದಿರುವಂಥ ಮನೆ ಇದು. ಈಗ ಕುತ್ತು ಎಂದರೇನು ನಿಮಗೆ ಅರ್ಥ ಆಯಿತು ಅಂತ ತಿಳ್ಕೊಳ್ತೀನಿ. ಯಾವೆಲ್ಲ ದಿಕ್ಕುಗಳಲ್ಲಿ ಕುತ್ತುಗಳು ಬರಬಹುದು ಅನ್ನೋ ಒಂದು ಐಡಿಯಾ ಕೂಡ ನಿಮಗೆ ಸಿಕ್ಕಿದೆ ಅಂತ ತಿಳ್ಕೊಳ್ತೀನಿ. ಇದೇ ರೀತಿ ಯಾವ ದಿಕ್ಕಿನಲ್ಲಿ ಕುತ್ತುಗಳು ಬಂದರೆ ಯಾವ ರೀತಿಯಲ್ಲಿ ಆ ಸೈಟಿಗೆ ಅಥವಾ ಮನೆಗೆ ಒಂದು ಕೆಟ್ಟ ಪರಿಣಾಮ ಬೀಳುತ್ತೆ ಅನ್ನೋದ್ರ ಬಗ್ಗೆ ನಾನು ಸವಿಸ್ತಾರವಾಗಿ ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ತಾ ಹೋಗ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.